ಹೌದು, ಆದ್ರೆ ಫ್ರಾಡ್ ನಲ್ಲಿ ಸರ್ಕಾರ ದುಡ್ಡು ಮಾಡ್ಬೇಕಾ? ಫ್ರಾಡ್ ಮಾಡಿ ಸರ್ಕಾರ ದುಡ್ಡು ಮಾಡ್ಬೇಕಾ? ನಾನು ಅವ್ರಿಗೆ ಒಂದೇ ಪ್ರಶ್ನೆ ಕೇಳಿದ್ದು, ಫ್ರಾಡ್ ಮಾಡುವಾಗ ನಿಮ್ಗೆ ಸರ್ಕಾರದ ಆದಾಯ ಚಿಂತನೆ ಇರಲಿಲ್ಲ, ಫ್ರಾಡ್ ನಿಲ್ಸಿದ ಕೂಡಲೇ ನಿಮ್ಗೆ ಸರ್ಕಾರದ ಆದಾಯ ಚಿಂತನೆ ಯಾಕೆ ಬಂತು ಅಂತ. ಸರ್ಕಾರದ ಆದಾಯದ ಚಿಂತನೆ ಮಾಡೋದು ನಮ್ಗೆ ಬಿಡಿ. ಇಲ್ಲಿಗಲ್ ಲೇಔಟ್ ಅಲ್ಲಿ ಒಂದು ಸೈಟ್ ತಗೊಂಡ್ರೆ ಅದು ಬಿ ಖಾತಾ, ಖಾತಾನೇ ಇರಲ್ಲ, ನಾಳೆ ಪ್ಲಾನ್ ಅಪ್ರೂವಲ್ ಸಿಗಲ್ಲ, ಲೋನ್ ಸಿಗಲ್ಲ, ಮಾರಾಟ ಮಾಡ್ಬೇಕಂದ್ರೆ ಮತ್ತೆ ಲಂಚ ಕೊಡಬೇಕು. ಅದಕ್ಕೆ ಇವತ್ತು ಕಡಿವಾಣ ಹಾಕ್ಬೇಕು ಅಂತೇಳಿ ನೋಂದಣಿಯಲ್ಲಿ ಈ ಖಾತಾವನ್ನ ನಾವು ಕಡ್ಡಾಯ ಕಡ್ಡಾಯ ಮಾಡಿದ್ದೇವೆ ರಿಜಿಸ್ಟ್ರೇಷನ್ಸ್ಗೆ. ಅದಾದ್ಮೇಲೆ ಬಿ ಬಿ ಎಂ ಪಿ ಅವರು ಕೂಡ ಈ ಖಾತಾ ಕೊಡೋದನ್ನ ಆರಂಭ ಮಾಡಿದ್ರು. ಇದನ್ನೇ ನಾವೀಗ ಕರ್ನಾಟಕದ ಎಲ್ಲ ನಗರ ಪ್ರದೇಶಗಳಲ್ಲಿ ಅಂದ್ರೆ ಮುನ್ಸಿಪಾಲಿಟಿಗಳಲ್ಲಿ ಇದೇ ಎ ಖಾತಾ ಮತ್ತು ಬಿ ಖಾತಾ ಎರಡನ್ನೂ ಈ ಖಾತಾ ಕೊಡುವಂತ ಅಭಿಯಾನ ಕರ್ನಾಟಕದ ಆದ್ಯಂತ ನಡೀತಾ ಇದೆ. ಅದೇ ತರ ಬೇಡಿಕೆ ಬಂತು, ಗ್ರಾಮ ಪಂಚಾಯಿತಿಯಲ್ಲಿ ಇರುವಂತಹ ಆಸ್ತಿಗಳಿಗೂ ಕೂಡ ಬಿ ಖಾತಾ ಕೊಡಬೇಕು ಅಂತ ಬೇಡಿಕೆ ಬಂದ ಮೇಲೆ ಆರ್ ಡಿ ಪಿ ಆರ್ ಇಲಾಖೆ ಜೊತೆಗೆ ಕಳೆದ ಆರೆಂಟು ತಿಂಗಳಿಂದ ಸಮಾಲೋಚನೆ ಮಾಡಿ ಕಾನೂನು ತಿದ್ದುಪಡಿ ಮಾಡಿ ಜುಲೈ ತಿಂಗಳಿಂದ ಗ್ರಾಮ ಪಂಚಾಯಿತಿಯಲ್ಲೂ ಕೂಡ ಬಿ ಖಾತಾವನ್ನ ಈ ಖಾತಾ ಮುಖಾಂತರ ಕೊಡ್ತಕ್ಕಂಥ ಅಭಿಯಾನವನ್ನ ಆರಂಭ ಮಾಡ್ತಾ ಇದ್ದೇವೆ. ಸೊ ಬೆಂಗಳೂರು ಎಲ್ಲ ಮುನ್ಸಿಪಾಲಿಟಿಗಳಲ್ಲಿ ಇವತ್ತು ನಡೀತಾ ಇದೆ, ಉಳಿದಿರೋದು ಗ್ರಾಮ ಪಂಚಾಯಿತಿ, ಅದು ಕೂಡ ಜುಲೈ ತಿಂಗಳಲ್ಲಿ ಆರಂಭ ಆಗುತ್ತೆ. ಅದು ಎ ಖಾತಾ ಇರ್ಬೋದು ಅಥವಾ ಬಿ ಖಾತಾ ಇರ್ಬೋದು, ಎಲ್ಲರಿಗೂ ಕೂಡ ಯಾರ್ಯಾರು ಸೇಲ್ ಡೀಡ್ ಮುಖಾಂತರ ಸೇಲ್ ಡೀಡ್ ಮುಖಾಂತರ ಆಸ್ತಿಯನ್ನ ಖರೀದಿ ಮಾಡಿದ್ದಾರೆ, ಅದು ಖಾಸಗಿ ಜಮೀನಾಗಿದ್ರೆ ಸೇಲ್ ಡೀಡ್ ಇರಬೇಕು, ಖಾಸಗಿ ಜಮೀನಾಗಿದ್ರೆ ಅವರೆಲ್ಲರಿಗೂ ಕೂಡ ಎಲಿಜಿಬಲ್ ಇದ್ರೆ ಎ ಖಾತಾ, ಎಲಿಜಿಬಲ್ ಇಲ್ಲದೆ ಇದ್ರೆ ಬಿ ಖಾತಾ. ಇದನ್ನ ಇಡೀ ರಾಜ್ಯದಲ್ಲಿ ಈ ಖಾತಾ, ಆನ್ಲೈನ್ ಖಾತಾ ಮುಖಾಂತರ ಕೊಡುವಂತ ಒಂದು ವ್ಯವಸ್ಥೆಯನ್ನ ತಗೊಂಡು ಬಂದು ಎಷ್ಟೋ ದಶಕಗಳ ಸಮಸ್ಯೆಗೆ ಪರಿಹಾರ ಕೊಡ್ತಕ್ಕಂತ ಕೆಲಸವನ್ನ ಕರ್ನಾಟಕ ಸರ್ಕಾರ ಇವತ್ತು ರಾಜ್ಯಾದ್ಯಂತ ಮಾಡ್ತಾ ಇದೆ ಅಂತ ಹೇಳಲಿಕ್ಕೆ ನನಗೆ ಬಹಳ ಸಂತೋಷ ಆಗುತ್ತೆ. ಇವತ್ತು ಈ ಈ ಖಾತಾ ಆಗ್ಬೇಕಾದ್ರೆ ನಮ್ಮ B B M P D C M ಅವರ ಜೊತೆಗೆ B B M P commissioner Maheshwara Rao ಅವರು ಮತ್ತು ಅವರಿಗೆ ಬ್ಯಾಕ್ ಬೋನ್ ಅಂತ ಹೇಳಿದ್ರೆ ನಮ್ಮ ಮುನೀಶ್ ಮುದ್ಗಿಲ್ ಅವರು, ಅವರು ಕೂಡ ಈ ಈ ಖಾತಾನ್ನ ಬೆಂಗಳೂರಲ್ಲಿ ಸಾಫ್ಟ್ವೇರ್ ಅನ್ನ ರೆಡಿ ಮಾಡಿ ಏನೇನೋ ಪ್ರಾಬ್ಲಮ್ಗಳು ಬಂದು ನಾವು ಊಹೆ ಮಾಡದೇ ಇದ್ದಂತ ಸಮಸ್ಯೆಗಳೆಲ್ಲ ಬಂದು ಅವುಗಳಿಗೆಲ್ಲ ಪರಿಹಾರ ಕೊಟ್ಟು ಇವತ್ತು ನೈಂಟಿ ಫೈವ್ ಪರ್ಸೆಂಟ್ ಆಸ್ತಿಗಳಿಗೆ ಈ ಖಾತಾ ಸಿಗುವಂತಹ ಈ ಸುಧಾರಣಾ ಹೆಜ್ಜೆಗೆ ಬೆನ್ನೆಲುಬಾಗಿರುವಂತಹವರು ಮನೀಶ್ ಮೌದ್ಗಿಲ್ ಅವರು. ಅವರಿಗೆ ಇವತ್ತು ಭಾರತ ಸರ್ಕಾರದಿಂದ ನಮ್ಮ ಈ ಖಾತಾಗೆ ಅವಾರ್ಡ್ ಬಂದಿದೆ. ಭಾರತ ಸರ್ಕಾರ ಇದು ಬೆಸ್ಟ್ ಡಿಜಿಟಲ್ ಪ್ಲಾಟ್ಫಾರ್ಮ್ ಅಂತೇಳಿ ಅವಾರ್ಡ್ ಕೊಟ್ಟಿದ್ದಾರೆ. ಅದನ್ನ ಡೆವಲಪ್ ಮಾಡಿದಂಥವರು ಮುನೀಶ್ ಮೌದ್ಗಿಲ್ ಮತ್ತು ಅವ್ರ ಜೊತೆಗೆ ನಮ್ಮ ಎನ್ ಐ ಸಿ ಟೀಮ್ ಅವರು ಮತ್ತು ನಮ್ಮ ಝೋನಲ್ಲಿ ಕರಿಗೌಡರು ನಯೀಂ ಅವರ ನೇತೃತ್ವದಲ್ಲಿ ಅವರು ಕೂಡ ನಮಗೆ ಸಂಪೂರ್ಣ ಸಹಕಾರ ಕೊಟ್ಟು ಈ ಕಾರ್ಯಕ್ರಮವನ್ನು ಯಶಸ್ವಿ ಆಗಬೇಕಾದ್ರೆ ಕರಿಗೌಡರು, ನಯೀಂ ಅವರು, ಆಮೇಲೆ ಡಿ ಸಿ ಅವರು, ಅವರ ಫುಲ್ ಟೀಮು ಇವತ್ತು ಕೆಲಸ ಮಾಡಿದ್ದಾರೆ. ಅದಕ್ಕಿಂತ ಹೆಚ್ಚಾಗಿ ನಮ್ಮ ಕ್ಷೇತ್ರದಲ್ಲಿ ಐವತ್ತು ಒಂದು ಸಾವಿರ ಆಗಿದೆ ಅಂದ್ರೆ ಅದಕ್ಕೆ ಬಹಳ ಇಂಪಾರ್ಟೆಂಟು ನಮ್ಮ ವಾಲಂಟಿಯರ್ಸು ಮತ್ತು ನಮ್ಮ ಪಕ್ಷದ ಕಾರ್ಯಕರ್ತರು. ಬಿ ಬಿ ಎಂ ಪಿ ಅವರು ಕ್ಯಾಂಪ್ ಮಾಡಕ್ ಮೊದಲೇ ನೂರೈವತ್ತು ಕ್ಯಾಂಪ್ ನಮ್ಮ ವಾಲಂಟಿಯರ್ಸ್ ಕಡೆಯಿಂದ, ಪಾರ್ಟಿ ವರ್ಕರ್ಸ್ ಕಡೆಯಿಂದ.